ಶ್ರೀ ಮಾಗಡಿ ರಂಗನಾಥ ಸ್ವಾಮಿ ದನಗಳ ಜಾತ್ರಾ ಮಹೋತ್ಸವಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದ ಮಾಜಿ ಶಾಸಕ ಎ ಮಂಜುನಾಥ್.
ವರ್ಷದಂತೆ ಮಾಗಡಿಯ ರಂಗನಾಥ ಸ್ವಾಮಿರವರ ಭಾರಿ ದನಗಳ ಜಾತ್ರೆ ಅತಿ ವಿಜೃಂಭಣೆಯಿಂದ ಈ ವರ್ಷ ಕೂಡ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಮಾಗಡಿಯ ಮಾಜಿ ಶಾಸಕರಾದ ಎ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ದನ ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವ ಅನೇಕ ದನಕರುಗಳಿಗೆ ಯಾವುದೇ ರೀತಿಯ ನೀರು ತೊಂದರೆ ಆಗಬಾರ್ದು ಅಂತ ಮಂಜಣ್ಣ ಅವರ ಕಡೆಯಿಂದ, ಮಾಜಿ ಶಾಸಕರಾದ ಎ ಮಂಜೂರವರ ಕಡೆಯಿಂದ ಈ ಎಲ್ಲ ನೀರಿನ ವ್ಯವಸ್ಥೆನ ಇವತ್ತು ನಾವು ಈ ಜಾತ್ರೆ ಸಂದರ್ಭದಲ್ಲಿ ಮಾಡಿದ್ವಿ. ಅದೇ ರೀತಿ ಹಲವಾರು ಕಡೆ ಸಿಮೆಂಟ್ ನೀರಿನ ತೊಟ್ಟಿಗಳನ್ನು ಇಟ್ಟು ಯಾವುದೇ ರೀತಿಯ ನೀರಿಗೆ ತೊಂದರೆನೇ ಆಗಬಾರ್ದು ದನಕರುಗಳಿಗೆ ಅಂತ ನಾವು ಮಂಜಣ್ಣ ಅವ್ರ ನೇತೃತ್ವದಲ್ಲಿ ಈ ಕಾರ್ಯನ ಮಾಡ್ತಾ ಇದ್ದೀವಿ.
ಎಷ್ಟು ಟ್ಯಾಂಕರ್ ಬಿಟ್ಟಿದ್ದೀರಾ?
ನಾವಿವಾಗ ನಾಲ್ಕು ಟ್ಯಾಂಕರ್ನ ಇಲ್ಲಿ ಬಿಟ್ಟಿದ್ದೀವಿ. ಒಂದೊಂದು ರೋಡಲ್ಲಿ ಒಂದೊಂದು ಟ್ಯಾಂಕರ್ ಓಡಾಡೋ ರೀತಿಲಿ ಯಾವುದೇ ತೊಂದರೆ ಆಗದಂಗೆ ನೀರು ಬಿಡೋಕ್ಕೆ ನಾವು ಎಲ್ಲ ವ್ಯವಸ್ಥೆನ ಮಾಡಿದ್ದೀವಿ. ಮತ್ತು ಅದೇ ರೀತಿ ಒಂದೊಂದು ರೋಡ್ಗೆ ಒಂದು ಹತ್ತತ್ತು ಸಿಮೆಂಟ್ ತೊಟ್ಟಿಗಳ ಥರ ಇಟ್ಟು ಸುಮಾರು ಒಂದು ನಲವತ್ತು ಸಿಮೆಂಟ್ ತೊಟ್ಟಿಗಳನ್ನ ನಾನಾ ಕಡೆಗಳಲ್ಲಿ ಇಟ್ಟು ಅಲ್ಲಿ ನೀರನ್ನ ತುಂಬಿಸೋ ಕೆಲಸನೂ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೆಲವೊಂದು ಕೆಲವೊಬ್ರು ಡ್ರಮ್ಗಳನ್ನ ಇಟ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ನೀರನ್ನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ.
ಎಷ್ಟು ದಿನಗಳ ಕಾಲ?
ಸುಮಾರು ಜಾತ್ರೆ ಐದು ದಿನಗಳ ಕಾಲ ಕಾಲ ನಡೀತದೆ. ಐದು ದಿನನೂ ಕೂಡ ನಮ್ಮ ನಾಲ್ಕು ಟ್ಯಾಂಕರ್ಗಳು ಈ ಜಾತ್ರಾ ಮಹೋತ್ಸವದಲ್ಲಿ ನಾವು ಕೂಡ ಎ ಮಂಜೂರವರ ಕಡೆಯಿಂದ ಕೈ ಜೋಡಿಸಿ ನಾವು ಕೂಡ ಜಾತ್ರೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ಕೂಡ ರೈತರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತೇವೆ.
Thank you. Ashok. ಒಂಚೂರು ಈ ಕಡೆ ಬರ್ರಿ.